ನಮ್ಮ ಪ್ಯಾಂಟ್ ಎಲ್ಲ ಕಾಣಿಸ್ತಿದೆಯಲ್ಲ. ಇದು ಬೇಡ ನಮಗೆ. ಅನಿಲ್ ಬ್ರದರ್, ಹಾಯ್ ಬ್ರದರ್. ಆಯ್ತಾ ಊಟ? ಹೇಗಿತ್ತು ಡೇ ಫುಲ್? ಚೆನ್ನಾಗಿದ್ದೀರಾ? ಹಾಯ್ ಹಾಯ್, ಊಟ ಆಯ್ತಾ? Thank you so much, welcome. Ramesh brother, hi brother. ಊಟ ಆಯ್ತಾ? Like done, first is best. Thank you so much. Anil brother, ಊಟ ಆಯ್ತಾ ಅಂತ ಕೇಳಿದೆ. ಹಾಯ್ ಮೇಡಮ್, ಹೇಗಿದ್ದೀರಾ? ನಮ್ಮದು ಊಟ ಆಯಿತು. ರಾಘವೇಂದ್ರ ಬ್ರದರ್, ನಮ್ಮದು ಊಟ ಆಯಿತು. Thank you so much, welcome to my live. Ramesh brother, like done, super super, thank you. ಅನ್ನ ಇಲ್ವಾ? ಸಾರಿದ್ಯಾ? ಅನಿಲ್ ಬ್ರದರ್ welcome. ಅನ್ನ ಇಲ್ಲ, ರಸಮ್ ಇದೆ. ಅನ್ನ ಖಾಲಿ ಆಗೋಯ್ತಾ? ಯಾಕೆ ನಮಗೆ ಕರಿಯಲ್ವಾ ಊಟಕ್ಕೆ? ಮೊದಲೇ ಕರೆಯೋದಾಗುತ್ತಲ್ಲ ಅಂತೇಳಿ ಮೊದಲೇ ಹೇಳ್ಬಿಡ್ದವ್ರೆ ಅನ್ನ ಇಲ್ಲ ಅಂತ. ಓಹೋ, ಹಿಂಗೆ. ತಂಗಿ, ಯಾರದ್ ಮನೆ? ನಮ್ಮ ಮಾವನ ಮನೆ. ದೊಡ್ಡ ಮನೆ ಏನಿಲ್ಲ, ಚಿಕ್ಕದಾಗೆ 3 ರೂಮ್ಸ್ ಇದಾವೆ. ಅನಿಲ್ ಬ್ರದರ್, ಯಾಕೆ ಅನ್ನ ಹಾಕಲ್ಲ ಅಂತ ಹೇಳ್ಬಿಟ್ಟು ನೀವೇ ಹೇಳೋದು ಹೆಂಗೆ? ಹಾಂ, ನಗಿ ನಗಿ ನಗ್ತಾ ಇರಿ. Thank you so much, welcome. ಎಲ್ಲರೂ ಒಂದು ಲೈಕ್ ಕೊಡಿ ಹಾಗೆ. ರಮೇಶ್ ಬ್ರದರ್, ರಾಘವೇಂದ್ರ ಬ್ರದರ್. ಏನ್ರಿ ಮೇಡಮ್, ಈ ಟೈಮಲ್ಲಿ ಲೈವ್ ಬಂದಿದ್ದೀರಲ್ಲ? ಏನಿಲ್ಲ ಬ್ರದರ್, ಮಾತಾಡ್ಸ್ಬೇಕು ಅನಿಸ್ತು. ನಂದು ಊಟ ಆಯಿತು, ಹಾಗಾಗಿ ನಿಮ್ದೆಲ್ರದ್ದು ಊಟ ಆಯ್ತಾ ಅಂತ ಕೇಳೋಣ ಅಂತ ಬಂದೆ. Anil brother, supporting message, thank you so much. Ramesh brother, supporting ಮೆಸೇಜ್ಗೆ thank you so much. Hi, hello, welcome to my live. ಎಲ್ರದ್ದು ಊಟ ಆಯಿತಾ? ಲೇಟಾಗಿ ಆಗ ಮಾಡೋರು ಇದ್ದಾರೆ, 9:30 10 ಗಂಟೆಗೂ ಊಟ ಮಾಡ್ತಾರೆ ಗೊತ್ತಾ?
Ramesh brother, thank you, thank you supporting ಮೆಸೇಜ್ಗೆ. Thank you so much. Hi, hello, welcome to my live. ಎಲ್ರದ್ದು ಊಟ ಆಯಿತಾ? ಯಾರೆಲ್ಲ ಲೈವಲ್ಲಿದ್ದೀರಾ, ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ, ಹಳಬರಾಗಿದ್ದರೆ ಲೈಕ್ ಕೊಡಿ. Venkatesh brother, hi brother, good evening. Lock ಮಾಡು, ಇರ್ಲಿ ಬಿಡು, ಲಾಕ್ ಲಾಕ್. ಸೌಂಡ್ ಕಮ್ಮಿ ಮಾಡ್ಕೊಬಿಡ. Venkatesh brother, hi, good evening. My name is Venkatesh. Hi brother, welcome to my live. Venkatesh brother, where are you from? Please subscribe my channel and share your friends also. First give me one like. <laughs> Venkatesh brother, yes. ಊಟ? Sukumar brother, hi brother, like done six, thank you so much. Sukumar brother, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆಯ್ತಾ ಊಟ? ರಾಘವೇಂದ್ರ ಬ್ರದರ್, ಇನ್ನೂ ಇಲ್ಲ, ನಮ್ಮ ಮನೆಗೆ ಊಟಕ್ಕೆ ಬರುವ ವಿಚಾರ ಇದೆ ಮೇಡಮ್. ಹೌದಾ? ಇನ್ನೂ ಇಲ್ಲ ತಮ್ಮ ಮನೆಗೆ ಬನ್ನಿ ಬನ್ನಿ. ಈಗ ಮಾಡಿ ತಿಂದಿದ್ದೀವಿ, ನೀವು ಬಂದರೆ ಫ್ರೆಶ್ ಆಗಿ ಮತ್ತೆ ಮಾಡಿಕೊಡ್ತೀನಿ ನಿಜವಾಗ್ಲೂ. Thank you so much supporting ಮೆಸೇಜ್ಗೆ. ಕುಮಾರ್ ಬ್ರದರ್, ಸಾರಿ, ಸುಕುಮಾರ್ ಅಂತ ಹೇಳಿದೆ, ಬೇಜಾರಾಯ್ತಾ? K S K Kumar brother, Kumar brother, welcome to my live. Fifth likes done ಅಂತ ಹೇಳಿದ್ದಾರೆ, thank you. ಇವತ್ತು ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗಿದ್ದಾ? ಇಲ್ಲ ಬ್ರದರ್, ಇವತ್ತು ಹೋಗಲಿಲ್ಲ, ಇಲ್ಲಿಲ್ಲ. ಆಂಜನೇಯ ಟೆಂಪಲ್ ಮಾತ್ರ ಇದೆ ಇಲ್ಲಿ. ತಂಗಿ ಕಾಫಿ, ಊಟ ಊಟ, ಡೈರೆಕ್ಟ್ ಊಟ. ರಮೇಶ್ ಬ್ರದರ್, ಎಲ್ಲರೂ ಹೇಗಿದ್ದೀರಾ? ಮಾತಾಡ್ಸಕ್ ಆಗ್ಲಿಲ್ಲ ಬೆಳಿಗ್ಗೆಯಿಂದ. ಹೇಳಿ, ಎಲ್ರು ಹೇಗಿದ್ದೀರಾ ಅಂತ. ರಮೇಶ್ ಬ್ರದರ್, ಎಲ್ರು ಚೆನ್ನಾಗಿದ್ದೀರಾ? Hi, hello, welcome to my live. Hi friends, ಊಟ ಆಯ್ತಾ? Good evening. ನಮಗೆಲ್ಲ ಊಟ. ಬನ್ನಿ ಬನ್ನಿ, ಆಲ್ಮೋಸ್ಟ್ welcome. ನಾಳೆ ಫಂಕ್ಷನ್ ಇದೆ, ಎಲ್ಲರೂ ಬನ್ನಿ.
Srinivas brother, hi brother, hi, hello madam. ಮುಸ್ಸಂಜೆ ನಮಸ್ಕಾರಗಳು. ಮುಸ್ಸಂಜೆ ಮಾತಲ್ಲಿ ನಿಮ್ಮ ಚಾಟ್ ಬರಲಿ ಅಂತ ಕಾಯ್ತಾ ಇದ್ದೆ. Same to you Srinivas brother, thank you so much. ಊಟ ಆಯ್ತಾ brother? Sukumar brother, good evening. ಹೇಗಿದ್ದೀರಾ? ಕಾಫಿ ಇಲ್ಲ ಊಟ? ನಮ್ದಂತೂ ಡೈರೆಕ್ಟ್ ಊಟ ಫಿನಿಶ್ ಆಗೋಯ್ತು. ಬೆಳಿಗ್ಗೆಯಿಂದ ಒಂದೆತ್ತಿದ್ವಲ್ಲ, ಹಾಗಾಗಿ 6 ಗಂಟೆಗೆ ಮುದ್ದೆ ಮಾಡ್ಬಿಟ್ಟೆ, ಸಾಂಬಾರಿತ್ತು, ಗಡತ್ತಾಗಿ ತಿಂದ್ಬಿಟ್ವಿ. ವಾಕ್ ಮಾಡ್ಬೇಕೀಗ ಅಷ್ಟೇ. ಸೂಪರ್ ಸಪೋರ್ಟಿಂಗ್ ಮೆಸೇಜ್ಗೆ thank you so much Sukumar brother. ಮತ್ತೆ ಊಟ ಬ್ರದರ್ ನಿಮ್ದು ಲೇಟಾ? ಎಷ್ಟು ಗಂಟೆಗೆ ಊಟ? ಏನು ಇಲ್ಲ ಮೇಡಮ್, ಲೇಟ್ ಮಾ. ಹಾಗಾದ್ರೆ ಲೇಟಾ? ಬನ್ನಿ ಬನ್ನಿ, ನಮ್ಮನೆಗೆ ಬನ್ನಿ. ಈಗ ಡಿನ್ನರ್ ಮಾಡಬೇಕು. ಬಂದಾ ಶ್ರೀನಿವಾಸ್ ಬ್ರದರ್? ಊಟ ಇಂಡಿಯಾಗೆ ಬಂದ್ಬಿಟ್ರಾ? ಓ super, congratulation Sukumar brother. Super live supporting ಮೆಸೇಜ್ಗೆ thank you so much Sukumar brother, heartly welcome. ತುಂಬು ಹೃದಯದಿಂದ thank you ಅಂತ ಹೇಳ್ತಾ ಇದ್ದೀನಿ ಬ್ರದರ್. ನಿಮ್ಮ ಸಪೋರ್ಟ್ ಸದಾ ನನಗೆ ಹೀಗೆ ಇರಲಿ. ಮಂಜುನಾಥ್ ಬ್ರದರ್, ಹಾಯ್ ಬ್ರದರ್. ಊಟ ಆಯ್ತಾ ಮೇಡಮ್? ಎಸ್ ಬ್ರದರ್, ನಮ್ಮದು ಫಿನಿಶ್ ಆಯಿತು. ನಿಮ್ಮದು ಬ್ರದರ್ ಪ್ರೊಸೆಸಿಂಗ್ ಇದೆಯಾ? <laughs> ಪ್ರೊಸೆಸಿಂಗಲ್ಲಿದೆ ನಿಮ್ದು ಇನ್ನು. ನಮ್ದೆಲ್ಲ ಫಿನಿಶ್ ಆಯಿತು. ಸುಕುಮಾರ್ ಬ್ರದರ್ ಸಪೋರ್ಟಿಂಗ್ ಮೆಸೇಜ್ಗೆ thank you so much. ಯಾರೆಲ್ಲ ಇದ್ದೀರಾ ಒಂದು ಲೈಕ್ ಕೊಡಿ ಪ್ಲೀಸ್. ಯಾರೋ ಒಂದು ಲೈಕ್ ಕೊಟ್ಟಿಲ್ಲ. Sukumar brother super fine madam, super brother, ಎಲ್ಲರೂ ಚೆನ್ನಾಗಿರ್ಬೇಕು. ರಮೇಶ್ ಬ್ರದರ್, ಏನಕ್ಕೆ ಹೋಗಿದ್ದೀರಾ ತಂಗಿ ಊರಿಗೆ? ಫಂಕ್ಷನ್ ಇದೆ ನಾಳೆ, ಅದಕ್ಕೆ. ಮಂಜುನಾಥ್ ಬ್ರದರ್, ಇನ್ನ ಆಗಿಲ್ಲ ಮೇಡಮ್. ಓಕೆ ಓಕೆ, ನಮ್ದು ಆಯಿತು ಬ್ರದರ್. ಹಾಂ ಹಾಂ ರಮೇಶ್ ಬ್ರದರ್, ಮತ್ತೆ ಏನು ಸಮಾಚಾರ? ಇವತ್ತು ಫ್ರೀ ಇದ್ರಾ ರಮೇಶ್ ಬ್ರದರ್? ಇಲ್ಲಿ ಟವರೇ ಸಿಗ್ತಾ ಇಲ್ಲ ಗೊತ್ತಾ? ರೌಂಡ್ ಆಗಿ ಆಗಿ ಈಗ ಎಷ್ಟೊತ್ತಿಂದ ಟ್ರೈ ಮಾಡಿದ್ದೀನಿ ಗೊತ್ತಾ, ಈಗ ಸಿಕ್ಕಿದೆ. ಶ್ರೀನಿವಾಸ್ ಬ್ರದರ್, ಹಾಯ್ ಬ್ರದರ್. ಎಂತ ಸಾಂಬಾರ್ ಮೇಡಮ್? ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಕೂರ ನಿದ್ದೆ ಇಲ್ಲ ಕಣ್ಣಿಗೆ. ನುಗ್ಗೆಕಾಯಿ ಬ್ರದರ್. ರಮೇಶ್ ಬ್ರದರ್, ಫ್ರೀ ಇದ್ರಾ?
ಶ್ರೀನಿವಾಸ್ ಬ್ರದರ್, ಒಂದು ಸಾಂಗ್ ಹಾಡಿ. ಯಾಕೋ ನಿಮ್ಮಿಂದ ಒಂದು ಸಾಂಗ್ ಹೇಳಿಸ್ಬೇಕು ಅನಿಸ್ತಾ ಇದೆ. ತಂಗಿ ಖುಷಿಯಾಗಿದ್ದೆ ತುಂಬಾ. ಏನಿಲ್ಲ ಬ್ರದರ್, ಸುಮ್ಮನೆ ಸಾಂಬಾರ್ ಹೇಳಿದ್ರಲ್ವಾ, ಈಗ ಸುಮ್ಮನೆ ನುಗ್ಗೆಕಾಯಿ ಅಂತ ಹೆಂಗ್ ಹೇಳೋದು ಅಂತ ಸಾಂಗ್ ಬಂತು ಹೇಳ್ದೆ. ಹಾಯ್ it's brother, welcome. ಎಲ್ಲಿ ಬರಲೇ ಇಲ್ಲ, ವೈ ಬರ್ತೀರಾ? ಹಾ, ಹೇಳಿ. ಹೇಳಿ ಫ್ರೆಂಡ್ಸ್. ಒಂದು ನಿಮಿಷ ಬಂದೆ. ನಾನೇನೋ ಹಾಕಿದರೆ ಇದೇನೋ ಬರ್ತಾ ಇದೆ. ಕರೆಕ್ಟಾಗಿ ಬರ್ತಿದ್ದೀನಿ, ಬಟ್ ಬರ್ತಾ ಇಲ್ಲ. Manashree friend, hi. Manjunath brother, Mallika brother, Mallikarjun brother, hi brother, welcome. Srinivas brother, super supporting, thank you. ಹಾಡು ಹೇಳಿ ಬ್ರದರ್ ನೀವು. ಮಲ್ಲಿಕಾರ್ಜುನ್ ಬ್ರದರ್, it's brother, ಹಾ ಹಾ, it's brother enjoy. ಪೊಂಡಗ ಯಾವ ಪೊಂಡಗಾನೂ ಇಲ್ಲ. ಶ್ರೀನಿವಾಸ್ ಬ್ರದರ್, ಫ್ರಮ್ ಚಂದಿರ ಕೈಗೆ ಸಿಗುವುದೇ, ಪ್ರೇಮ ಚಂದಿರ ಕೈಗೆ ಸಿಗುವುದೇ, ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಮನಸಾರೆ ಮೆಚ್ಚಿಕೊಡುವೆ, ಹೃದಯಾನ ಬಿಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ. ಅಷ್ಟೇ ಬ್ರದರ್ ಬರೋದು. Thank you, thank you. Free ಇದ್ದೆ ತಂಗಿ. ಓ ರಮೇಶ್ ಬ್ರದರ್, ಸೂಪರ್. ಇವತ್ತು ಡೇ ಫುಲ್ ಫ್ರೀ ಇದ್ರಿ ಅನ್ಕೊಂತೀನಿ. ನಗಿ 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 ನಮ್ಗೊಂದು ಕಾಲ ಬರುವುದು. ಮಲ್ಲಿಕಾರ್ಜುನ್ ಬ್ರದರ್, ಹಾಯ್ ಬ್ರದರ್. ಅಕ್ಕ ನಿಮ್ಮದು ಸೂಪರ್ ಸೂಪರ್ ಸೂಪರ್. ಏನೋ ಓದಕ್ಕೆ ಹೋದೆ, ಯಾವುದೋ ಸೂಪರ್ ಬಂತು, ಸಾರಿ. ಮಲ್ಲಿಕಾರ್ಜುನ್ ಬ್ರದರ್, ಅಕ್ಕ ನಿಮ್ಮದು ಎಜುಕೇಷನ್ ಯಾವ? ಏನು ಜಾಬ್ ಇಲ್ಲ ಬ್ರದರ್, ಇದೆ ಪಾತ್ರೆ ತಿಕ್ಕೋದು, ಅದೇ ಜಾಬ್ ನಂದು. ಪಾತ್ರೆ ತಿಕ್ಕೋದು, ತೊಳೆಯೋದು, ತಿನ್ನೋದು.
Manjunath brother, supporting message, thank you so much. It's brother, thank you. ಯಾಕೋ ನನಗೆ ಬೆಕ್ ಮಾಡೋ ಥರ ಇದ್ದೀರಾ. Deepak brother, hi brother, welcome. ಊಟ ಆಯ್ತಾ? ಮಲ್ಲಿಕಾರ್ಜುನ್ ಬ್ರದರ್, ಅಕ್ಕ ವಾಯ್ಸ್ ಎಕ್ಸಲೆಂಟ್. ಅಯ್ಯೋ, thank you, thank you, thank you. ನಿಜವಾಗ್ಲೂ ನೀವು ಹೇಳ್ತಿರೋದಕ್ಕೆ ಖುಷಿ ಆಗ್ತಾ ಇದೆ. Ramesh brother, message, supporting message, thank you. Mallikarjun brother, ಬಾವ ಏನು ಜಾಬ್? ನಿಮ್ಮ ಬಾವ ಪೈಪ್ ಇಟ್ಕೊಂಡು ನೀರು ಬಿಡಕ್ ಹೋಗ್ತಿದ್ದಾರೆ ಬ್ರದರ್. ಮಂಜುನಾಥ್ ಬ್ರದರ್, ಸಪೋರ್ಟಿಂಗ್ ಮೆಸೇಜ್ಗೆ thank you so much. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಒಂದು ಲೈಕ್ ಕೊಡಿ ನೋಡೋಣ. ಮಲ್ಲಿಕಾರ್ಜುನ್ ಬ್ರದರ್, ನಮ್ಮದು education SSLC brother. Deepak brother, ಯಾವೂರು? ದೀಪಕ್ ಬ್ರದರ್, ನಮ್ಮೂರು ನಿಮ್ಮೂರು, ನೀವೀಗ ನಮ್ಮೂರು. ಎಲ್ಲಿಂದ ಬಂದರೇನು ಲೈವಲ್ಲಿ, ನೀವು ಬಂದ್ಮೇಲೆ ಒಂದು ಲೈಕ್ ಕೊಡಿ. Thank you. ಏನ್ ಸ್ಪೆಷಲ್? ಏನು ಇಲ್ಲ, ರಾಗಿ ಮುದ್ದೆಯಲ್ಲಿದೆ ನಮ್ಮ ತಾಕತ್ತು. ರಾಗಿ ಮುದ್ದೆ ಇದೇನಪ್ಪ ಯಾವಾಗ್ಲೂ ರಾಗಿ ಮುದ್ದೆ ಅಂತಾರೆ ಅಂತೀರಾ? ನಿಜವಾಗ್ಲೂ ಖಂಡಿತ. ಮಂಜುನಾಥ್ ಬ್ರದರ್, ನೀವ್ ಹೇಳ್ಬೇಕು, ನಾನು ಹಾಡ್ಬೇಕು. ನೀವು ಕ್ಲೂ ಕೊಡಿ ಯಾವ ಸಾಂಗ್ ಅಂತ. ನನಗೆ ಹಂಗೆ ಹೇಳಕ್ ಬರಲ್ಲ, ನೋಡ್ಕೊಂಡ್ ಬೇಕಿದ್ರೆ ಹೇಳ್ತೀನಿ. It's brother, ಹೊಲದಲ್ಲಿ ನೈಟ್ ಕೆಲಸ ಮಾಡ್ತಾರೆ, ಏನು ಹಾಕ್ತಾರೆ, ಏನೋ ಹೇಳಿ. ರಮೇಶ್ ಬ್ರದರ್, ತೋಟಕ್ಕೆ ನೀರು ಹಾಯಿಸ್ತಿದ್ದೀರಾ? ಓ, ತೋಟದಲ್ಲಿ ನೀರು ಹಾಯಿಸ್ತಿದ್ದೀನಾ? ಎಲ್ಲಿ ಇದು ತೋಟನಾ? ಓಕೆ, ಇಲ್ಲ ಇಲ್ಲ ಬ್ರದರ್. ಮನಶ್ರೀ ಫ್ರೆಂಡ್, ರಾಯರ ದರ್ಶನ ಮಾಡಿದ್ರಾ? ಇವತ್ತಿಲ್ಲ ಬ್ರದರ್, ಸಾರಿ. ಮನಶ್ರೀ ಫ್ರೆಂಡ್ ಇವತ್ತಿಲ್ಲ, ಹೋಗ್ಲಿಲ್ಲ, ಊರಿಗೆ ಬಂದ್ಬಿಟ್ನಲ್ಲ. ನಿಮ್ಮೂರು ಯಾವ್ದು, ಯಾವ ಊರು ಬ್ರದರ್? ದೀಪಕ್ ಬ್ರದರ್, ನಮ್ದು ನಮ್ಮೂರ್ ಹಳ್ಳಿ, ನಮ್ದು ನಿಮ್ಮ ಹಳ್ಳಿ. Deepak brother, welcome to my live. ಸುಮ್ಮನೆ ಜೋಕ್ ಮಾಡ್ತಿದ್ದೆ. Thank you so much, welcome to my live Deepak brother. ನಮ್ದು ಬಂದು ಚಿಕ್ಕಬಳ್ಳಾಪುರ. ನೀವು ಎಲ್ಲಿಂದ ಚಾಟ್ ಮಾಡ್ತಿರೋದು ದೀಪಕ್ ಬ್ರದರ್? ಮಂಜುನಾಥ್ ಬ್ರದರ್ ಹೇಳಿ. ಮೆಸೇಜ್ ಸೂಪರ್, ಸಪೋರ್ಟಿಂಗ್ ಮೆಸೇಜ್ಗೆ thank you. But song ಹೇಳಿ ನೋಡೋಣ ಅಂದೆ.
<laughs> ನನಗೆ ಭಾವ ಹೇಳಿದ್ದು ನಾನು ನೀರು ತುಂಬಿಸಿ ನೆಕ್ಸ್ಟ್ ಮುಂದಕ್ಕೆ ತುಂಬಿಸಿ ದುಮುಕ್ ಬಿಡೋದಾ? ಯಜಮಾನ ಸಾಂಗ್ ಆಡಿಯೋ ಯಾವುದು ಯಜಮಾನದಲ್ಲಿ? ಮಂಜುನಾಥ್ ಬ್ರದರ್ ಯಾವುದು? Hi Hare brother, hi Jyothi, hi sis brother, welcome to my live. Deepak Gowda brother hi. ನಮ್ಮದು ಸೆಸ್ಕೇರಿಹಳ್ಳಿ ಯಾವ ತಾಲೂಕ್ ಬರುತ್ತೆ ಬ್ರದರ್? ದೀಪಕ್ ಬ್ರದರ್, ಯಾವ ಡಿಸ್ಟಿಕ್ ಬರುತ್ತೆ ಸೆಸ್ಕೇರಿಹಳ್ಳಿ? ಎಕ್ಕೇರಿ ಗೊತ್ತು, ಸೆಸ್ಕೇರಿ ಗೊತ್ತಿಲ್ಲ, ಸಾರಿ ಬ್ರದರ್. ಮನಶ್ರೀ ಫ್ರೆಂಡ್ ಹಾಡ್ತೀನಿ ಅಂದಿದ್ನಲ್ವಾ? ಸಾರಿ ಸಾರಿ, ನನಗೆ ಹಾಡು ಬರಲ್ಲ, ಸಾರಿ. ನನಗೆ ಹೇಳಕ್ ಬರಲ್ಲ, ಸಾರಿ. ನೆಕ್ಸ್ಟ್ ವೀಕಲ್ಲಿ ನಾನು ಖಂಡಿತಾನು ಹಾಡೇ ಹಾಡ್ತೀನಿ ರೀ. Sorry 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 sorry. Ramesh brother, ಭಾವ ಏನು ಮಾಡ್ತಿದ್ದಾರೆ? ನೀರು ತುಂಬ್ತಿದ್ದಾರೆ. ಓ ಹಂಗಾ, ಕರೆಕ್ಟ್. ನೀರು ಬಿಡ್ತಾವ್ರೆ, ಪೈಪ್ ಇಟ್ಕೊಂಡು ನೀರು ಬಿಡ್ತಾವ್ರೆ. ಶ್ರೀನಿವಾಸ್ brother hi. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರ. ಓ ಹೌದಾ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಕುಟುಂಬದಲ್ಲಿ ಇದು ಲೈವ್ ಕುಟುಂಬದಲ್ಲಿ ಹೆಜ್ಜೆ ನಿನ ಸವಿಗೂಡಿದು. Manashree friend, thank you <laughs> support message. Prema Chandrama, Prema Chandrama ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ.